ರಾಜ್ಯ ಸರ್ಕಾರ ಪ್ರತಿ ಬಾರಿ ಕೂಡ ಈ ಒಂದು ವಿಷಯದಲ್ಲಿ ದಿನಾಂಕಗಳನ್ನು ಮುಂದೂಡ್ತಾ ಬರ್ತಾ ಇತ್ತು. ಆದ್ರೆ ಈ ಬಾರಿ ರಾಜ್ಯ ಸರ್ಕಾರ ಇನ್ನು ಮುಂದೆ ದಿನಾಂಕ ಮುಂದೂಡಬಾರ್ದು ಅಂತ ಯೋಚನೆ ಮಾಡಿರೋ ಹಾಗಿದೆ. ಈ ತಿಂಗಳ ಕೊನೆಯೊಳಗೆ BPL rationcard ಹೊಂದಿರುವಂತರು ಯಾರು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿದ್ದಾರೆ, ಅವರು ಈ ಒಂದು ಕೆಲಸವನ್ನ ಮಾಡ್ಲಿಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡುಗಳಲ್ಲಿ ಏನ್ ನಿಮ್ಗೆ ಅಕ್ಕಿ ಸಿಗ್ತಾ ಇತ್ತು, ಅಕ್ಕಿ ಸಿಗೋದು ಬಂದಾಗುವಂತ ಚಾನ್ಸಸ್ ಇದೆ. ಅದೇ ರೀತಿ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ನಿಮ್ಮ ಹೆಸರುಗಳು ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇದೆ. ಹಾಯ್, ಹಲೋ, ನಮಸ್ಕಾರ friends, welcome back to tech news Kannada YouTube channel. ನಾನು ಸುನಿಲ್. ರಾಜ್ಯ ಸರ್ಕಾರ ತುಂಬಾ ಟೈಮಿಂದನೂ ಈ ಒಂದು ವಿಷಯದ ಬಗ್ಗೆ ಹೇಳ್ತಾ ಇತ್ತು, ನಿಮ್ಮ ರೇಷನ್ ಕಾರ್ಡ್ಗಳನ್ನ ಅಪ್ಡೇಟ್ ಮಾಡ್ಕೊಳ್ಳಿ ಅಂತ ಹೇಳಿ. ಆದ್ರೆ ಒಂದಷ್ಟು ಜನ ಮಾಡಿಸ್ತಾ ಇದ್ರು, ಒಂದಷ್ಟು ಜನ ಮಾಡಿಸ್ತಾ ಇರ್ಲಿಲ್ಲ. ರಾಜ್ಯ ಸರ್ಕಾರ ಪ್ರತಿ ಸಾರಿನೂ ಡೇಟ್ ಅನ್ನ ಎಕ್ಸ್ಟೆಂಡ್ ಮಾಡ್ತಾ ಬರ್ತಾ ಇತ್ತು. ಆದ್ರೆ ಈ ಬಾರಿ ಡೇಟ್ ಅನ್ನು ಇನ್ ಮುಂದೆ ಎಕ್ಸ್ಟೆಂಡ್ ಮಾಡಬಾರ್ದು, ಇನ್ ದಿನಾಂಕವನ್ನ ಮುಂದೂಡಬಾರ್ದು ಅಂತ ನಿರ್ಧಾರ ಮಾಡಿರೋ ಹಾಗಿದೆ. ಸ್ಟ್ರಿಕ್ಟ್ ಆಗಿ ಹೇಳಿದೆ, ಈ ತಿಂಗಳ ಕೊನೆಯೊಳಗೆ BPL rationcard ಹೊಂದಿರೋರು ಉಚಿತ ಅಕ್ಕಿಯನ್ನು ಯಾರು ಪಡಿತಾ ಇದ್ದಾರೆ ಅವರು ಈ ಒಂದು ಕೆಲಸವನ್ನ ಮಾಡ್ಲೇಬೇಕು ಅಂತ ಹೇಳಿರುವಂತದ್ದು. ಇಲ್ಲ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ನಿಮಗೇನು ಅಕ್ಕಿ ಸಿಗ್ತಾ ಇತ್ತು ಅದು ಅಕ್ಕಿ ಸಿಗೋದಿಲ್ಲ. ಅದೇ ರೀತಿ ನಿಮ್ಮ ರೇಷನ್ ಕಾರ್ಡ್ನಲ್ಲಿ ಹೆಸರು ಕೂಡ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇದೆ. ಯಾವ ರೀತಿ ಏನ್ ಅಪ್ಡೇಟ್ ಮಾಡಬೇಕು ಪ್ರತಿಯೊಂದು ಕೂಡ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಏನ್ ಅಪ್ಡೇಟ್ ಮಾಡಬೇಕು ಏನು ಅಂತ ತಿಳ್ಕೊಳಕ್ಕೆ ಮೊದಲು ನಾವು ಆಹಾರ ವೆಬ್ಸೈಟ್ಗೆ ಹೋಗೋಣ. ಅಲ್ಲಿ ನಿಮಗೆ ಮಾಹಿತಿಯನ್ನ ನಾನು ತೋರಿಸ್ಕೊಡ್ತೀನಿ, ಏನ್ ಅಪ್ಡೇಟ್ ಮಾಡಬೇಕು, ಹೇಗೆ, ಏನು ಅಂತೇಳಿ. ನೀವು ಆಹಾರ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ ಅಲ್ಲಿ ನಿಮ್ಮ ಬ್ರೌಸರ್ನ ಮೂಲಕ ಆಹಾರ ಅಂತ ಟೈಪ್ ಮಾಡಿ. ಅಲ್ಲಿ ನಿಮಗೆ ಮೊದಲೇ ಒಂದು ವೆಬ್ಸೈಟ್ ಕಾಣುತ್ತೆ, ahara.karnataka.gov.in. ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ಮೇಲೆ ನಿಮಗೆ ಎಡಬದಿಯಲ್ಲಿ ಒಂದು ಮೂರು ಗೆರೆಗಳು ಕಾಣಿಸುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. ಆ ನಂತರ ನಿಮಗೆ ಈ ಸ್ಟೇಟಸ್ ಅಂತ ಒಂದು ಆಪ್ಷನ್ ಸಿಗುತ್ತೆ, ಅದರ ಮೇಲೆ ಕ್ಲಿಕ್ ಮಾಡಿ. New existing RC request status ಅಂತ ಇದೆ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ರೀಜನ್ ಅನ್ನ ಸೆಲೆಕ್ಟ್ ಮಾಡಬೇಕು, ನಿಮ್ಮ ಒಂದು ವಿಭಾಗವನ್ನ ನೀವು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಬೆಂಗಳೂರು ರೀಜನ್ ಅವರು, ಮೈಸೂರು ರೀಜನ್, ಕಲಬುರಗಿ, ಈ ತರ ನೀವು ನಿಮ್ಮ ರೀಜನ್ ಅನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ನಂದು ಮೈಸೂರು ರೀಜನ್, ಹಾಗಾಗಿ ನಾನು ಮೈಸೂರು ರೀಜನ್ ಅನ್ನ ಸೆಲೆಕ್ಟ್ ಮಾಡ್ತೀನಿ. ಆ ನಂತರ ಇಲ್ಲಿ ಸ್ಟೇಟಸ್ ಆಫ್ rationcard, ಪಡಿತರ ಚೀಟಿ ವಿವರ ಅಂತ ಇದೆಯಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಸೆಲೆಕ್ಟ್ ವೆರಿಫಿಕೇಶನ್ ಟೈಪ್ ಅಂತ ಇದೆ, ವಿತ್ OTP, without OTP ಅಂತ ಇದೆ. ವಿತೌಟ್ OTP ಮೇಲೆ ಕ್ಲಿಕ್ ಮಾಡಿ. ಈಗ ನೀವು ನಿಮ್ಮ rationcard ನಂಬರ್ ಅನ್ನು ಹಾಕ್ಬೇಕಾಗುತ್ತೆ. ನಾನಿಲ್ಲಿ rationcard ನಂಬರ್ ಅನ್ನು ಹಾಕ್ತೀನಿ. ಈಗ ಗೋ ಅಂತ ಕೊಡ್ತೀನಿ.
ಇಲ್ಲಿ ನೋಡಿ, ಡೀಟೇಲ್ಸ್ ಓಪನ್ ಆಯ್ತು. ಸೊ ಇಲ್ಲಿ rationcard ನಂಬರು, ಯಾವ ತಾಲೂಕು, ಆಕ್ಟಿವ್ ಇದೆಯಾ ಇಲ್ವಾ, ಎಷ್ಟು ಅಕ್ಕಿ ಸಿಗುತ್ತೆ, ಪ್ರತಿಯೊಂದು ಡೀಟೇಲ್ ಇದೆ. ಮಿಡ್ಲಲ್ಲಿ ಒಂದು ಕಾಲಮ್ ಇದೆ, member count, eKYC done, eKYC remain. ನಾನು ಇಷ್ಟೋ ತನಕ ನಿಮ್ಗೆ ಏನ್ ಹೇಳ್ತಾ ಇದ್ದೆ ಅಂದ್ರೆ, ನಿಮ್ಮ rationcard ನಲ್ಲಿ ಎಷ್ಟು ಮೆಂಬರ್ಸ್ ಇದೆ ಅಷ್ಟು ಮೆಂಬರ್ಸ್ಗಳ eKYC ಆಗಿರ್ಬೇಕು. ಒಬ್ಬರ eKYC ಕೂಡ ಆಗಿಲ್ಲ ಅಂದ್ರೆ, ನೀವು eKYC ಮಾಡಿಸಿಲ್ಲ ಅಂದ್ರೆ, ಆ ಒಬ್ಬ ಮೆಂಬರ್ಗೆ ಎಷ್ಟು, ಈಗ 10 ಕೆಜಿ ಅಕ್ಕಿ ಸಿಗುತ್ತಲ್ಲ ಒಬ್ರಿಗೆ, ಸೊ 10 ಕೆಜಿ ಅಕ್ಕಿ ಕ್ಯಾನ್ಸಲ್ ಆಗುತ್ತೆ. ಅದೇ ರೀತಿ ನೀವು eKYC ಮಾಡಿಸಿಲ್ಲ ಅಂದ್ರೆ ಆ rationcard ನಲ್ಲಿ ಆ ಹೆಸರು ಕೂಡ ಕ್ಯಾನ್ಸಲ್ ಆಗುವಂತ ಸಾಧ್ಯತೆ ಇದೆ. ಹಾಗಾಗಿ ನಿಮ್ಮ rationcard ನಲ್ಲಿ ಎಷ್ಟು ಮೆಂಬರ್ಸ್ ಇದ್ದಾರೆ ಅಂತ ನೋಡಿ, ಅಷ್ಟು ಮೆಂಬರ್ಸ್ಗಳು eKYC ಆಗಿದೆ ಅಂತ ಚೆಕ್ ಮಾಡಿಸಿ eKYC ನ ನೀವು ಆರಾಮಲ್ಲಿ ನಿಮ್ಮ ಮಕ್ಕಳ ಹತ್ರ ಮೊಬೈಲ್ ಇರುತ್ತಲ್ಲ, ಮೊಬೈಲ್ ಅಲ್ಲಿ ಚೆಕ್ ಮಾಡಿಸ್ಬೋದು, ನೀವೇ ಕೂಡ ನೋಡ್ಬೋದು, ಈ ರೀತಿ ಈಸಿಯಾಗಿ ನೋಡ್ಬೋದು. ಇನ್ನು eKYC ಎಲ್ಲಿ ಮಾಡಿಸೋದು? ನಿಮ್ಮ ಹತ್ತಿರದ ನೀವು ಪಡಿತರ ಅಂಗಡಿ ಇದೆಯಲ್ಲ, ನೀವು ಎಲ್ಲಿ ರೇಷನ್ ತಗೊಳ್ತೀರಾ ಸೊಸೈಟಿ, ಸೊ ಅಲ್ಲಿ ಹೋಗಿ ಯಾವ ಮೆಂಬರ್ದು eKYC ಆಗಿಲ್ಲ ಅವ್ರನ್ನ ಕರ್ಕೊಂಡು ಹೋಗಿ ಅಥವಾ ಅವ್ರನ್ನ ಕಳಿಸಿ, ಅವರ ಒಂದು ಆಧಾರ್ ಕಾರ್ಡ್ನ ಅವ್ರಿಗೆ ಕೊಟ್ಟು ಕಳಿಸಿ, ಅಲ್ಲಿ ಅವರು eKYC ನ ಮಾಡ್ತಾರೆ. ಅದಾದ್ಮೇಲೆ ನಿಮಗೆ ಒಂದ್ ವೇಳೆ ನಿಮ್ಗೆ ಅಕ್ಕಿ ಸಿಗೋದು ಕ್ಯಾನ್ಸಲ್ ಆಗಿದ್ರೆ ಅಲ್ಲ, ಅದು ಮತ್ತೆ ನಿಮ್ಗೆ ಅಕ್ಕಿ ಸಿಗೋದಕ್ಕೆ ಶುರುವಾಗುತ್ತೆ. ಇಲ್ಲ ಅಂದ್ರೆ eKYC ಮಾಡಿಸಿದ್ಮೇಲೆ ನಿಮ್ಗೆ ಯಾವುದೇ ರೀತಿಯ ಸಮಸ್ಯೆ ಕೂಡ ಮುಂದೆ ಯಾವುದೇ ರೀತಿಯ ಸಮಸ್ಯೆ ಕೂಡ ಬರೋದಿಲ್ಲ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್, ನಮಸ್ಕಾರ.